ಶ್ರೀರಾಮ ಸೇನೆ ತುಮಕೂರು ಜಿಲ್ಲಾ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ಶ್ರೀರಾಮ ಸೇನೆ ಜಿಲ್ಲಾಧ್ಯಕ್ಷ ಹಾಗೂ ಪದಾಧಿಕಾರಿಗಳ ಘೋಷಣಾ ಸಮಾರಂಭ. ತುಮಕೂರು ನಗರದಲ್ಲಿರುವ ಸರಸ್ವತಿಪುರಂನ ಶ್ರೀ ನವಗ್ರಹ ದೇವಸ್ಥಾನದಲ್ಲಿ ಪದಾಧಿಕಾರಿಗಳ ಘೋಷಣಾ ಸಮಾರಂಭ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶ್ರೀರಾಮ ಸೇನೆ ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿ ಸುಂದರೇಶ್ ರವರು, ಶ್ರೀರಾಮ ಸೇನೆ ಸ್ಥಾಪನೆಯಾಗಿ 20 ವರ್ಷವಾಗಿದೆ. ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಅವರಿಗೆ 70 ವರ್ಷ. ಇದು ನಮ್ಮ ಕೊಡುಗೆ. ಬ್ರಹ್ಮ ವಿಷ್ಣು ಮಹೇಶ್ವರರಂತೆ ಪ್ರಮೋದ್ ಮುತಾಲಿಕ್ ರವರು, ಸಿದ್ದಲಿಂಗ ಸ್ವಾಮಿಗಳು ಹಾಗೂ ರಾಜ್ಯಾಧ್ಯಕ್ಷರಾದ ಶ್ರೀ ಗಂಗಾಧರ್ ಕುಲಕರ್ಣಿ ಅವರು ಸಹ ತ್ರಿಮೂರ್ತಿಗಳಾಗಿದ್ದಾರೆ. ರಾಜಕೀಯವೇ ಬೇರೆ, ಸಂಘಟನೆಯೇ ಬೇರೆ. ರಾಜ್ಯದಲ್ಲಿ ನಮ್ಮ ಸಂಘಟನೆಯ ಹಿಂದೂಗಳ ಪರವಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡಿಕೊಂಡು ಬಂದಿದೆ. ದೇಶವನ್ನ ಸುರಕ್ಷಿತವಾಗಿಡುವುದೇ ನಮ್ಮ ಉದ್ದೇಶ. ಹಿಂದುತ್ವ ನಮ್ಮ ಮನಸ್ಸಿನಲ್ಲಿ ಇರಬೇಕು. ಸಂಘಟನೆಯನ್ನ ಮೊಬೈಲ್ ಗ್ರೂಪ್ಗಳಲ್ಲಿ ಸಂಘಟನೆ ಮಾಡುವ ಕಾಲ ಮುಗಿದಿದೆ. ಈಗ ಏನಿದ್ರೂ ಮನೆಗಳಿಗೆ ಹೋಗಿ ಸಂಘಟನೆ ಮಾಡುವ ಕಾಲ ಬಂದೊಂದು ತಾಲೂಕಿನಲ್ಲಿ 100 ಜನ ಪಡೆಯುವ ಕಟ್ಟಬೇಕು ಹಾಗೂ ಪ್ರಮೋದ್ ಮುತಾಲಿಕ್ ಅವರು 70ನೆಯ ಹುಟ್ಟುಹಬ್ಬಕ್ಕೆ ಕಾಶಿ ಪ್ರಮುಖರಾದ ಆಚರಿಸುತ್ತಾರೆ ಎಂದರು. Anil Yadav, NKS TV4 news, Pavagada.
ನಮ್ಮ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಹೇಳ್ತಾರೆ, ಪೊಲೀಸರನ್ನ ಕೇಳಬೇಕು, ಅಣ್ಣನ್ ಕೇಳು, ಅಪ್ಪನ್ ಕೇಳು, ಇನ್ಯಾವನ್ನ ಕೇಳು ಅಂತ. ಯಾಕೆ ಅವ್ರು ಕೇಳಕ್ ಹೇಳ್ತಿದ್ದಾರೆ ಅಂದ್ರೆ, ನಮ್ಮ ಸಂಖ್ಯೆ ದೃಷ್ಟಿಯನ್ನು ನೋಡಿ ಅವ್ರು ಕೇಳಕ್ ಹೇಳ್ತಾರೆ. ಸ್ವಲ್ಪ ನಮ್ಮ ಸಂಖ್ಯೆ ದೃಷ್ಟಿ ಜೇನುಹುಳದ ತರ ಆದ್ರೆ, ಜೇನುಹುಳ ಹೊಡೆದ್ರೆ ಯಾಕೆ ಹೇಳಿ ಜನ ಓಡಿ ಹೋಗ್ತಾರೆ? ಈಗ ಒಂದು ಹುಳ ನಮ್ಗೆ ಹೊಡೆದ್ರೆ ಆ ಹುಳ ಸತ್ತೋಗುತ್ತದು. ಆದ್ರೆ ಸಾವಿರಾರು ಜೇನುಹುಳ ಇರೋದ್ರಿಂದ ಜೇನುಹುಳ ಒಂದು ಹೊಡೆದ್ರೆ ಸಾಕು, ಜನಗಳು ಓಡಿ ಹೋಗ್ತಾರೆ, ಅಷ್ಟೇ ವ್ಯತ್ಯಾಸ. ಹಾಗೆ ಶ್ರೀರಾಮ ಸೇನೆಯಲ್ಲಿ ಸಾವಿರಾರು ಜನ ಕಾರ್ಯಕರ್ತರು ಆದ್ರಂದ್ರೆ ಇಲ್ಲಿರುವಂತ ಕಿಡಿಗೇಡಿಗಳು, ಇಲ್ಲಿರುವಂತ ದೇಶದ್ರೋಹಿಗಳು, ಇಲ್ಲಿರುವಂತ ನಮ್ಮವರೇ ಆಗಿ ನಮ್ಗೆ ಬೆನ್ನಿಗೆ ಚೂರಿ ಹಾಕುವಂಥವ್ರು ಎಲ್ಲರನ್ನೂ ಕೂಡ ನಾವು ಕಡಿವಾಣ ಹಾಕಬೇಕು. ನಮಗೆ ಇನ್ಯಾವುದೋ ಶತ್ರುಗಳನ್ನ ನಾವು ಹುಟ್ಟಾಕೊಳ್ಳಲ್ಲ, ಜೊತೆಯಲ್ಲಿರುವ ಶತ್ರುಗಳನ್ನೇ ಜಾಸ್ತಿ ನಮಗೆ ಇರ್ತಿರ್ಬೇಕು. ಮುಸ್ಲಿಮ್ಸರು ಬಿಡಿ, ಅವರು ಭಯೋತ್ಪಾದಕನೇ ಇದೆ, ಲವ್ ಜಿಹಾದ್ ಇದೆ, ಅವ್ರದ್ದು ವಿಚಿತ್ರವಾದ ಮೆಂಟಾಲಿಟಿ ಇದೆ. ಆದ್ರೆ ನಮ್ದೇನಿದೆ ಅಂದ್ರೆ, ಈಗ ಅನಿಲ್ ಒಬ್ಬ ಬೆಳೀತಿದ್ದಾನೆ ಅಂದ್ರೆ ಅವ್ನು ತುಳಿಬೇಕು ಅನ್ನೋದು ಈ ಮೆಂಟಾಲಿಟಿ ಇದೆಯಲ್ಲ, ಇದು ನಮ್ಮ ಕಾರ್ಯಕರ್ತರ ಮೈಂಡಿಂದ ಆಚೆ ಹೋಗ್ಬೇಕು. ಇದು ನಮ್ಮ ಜಾತಿ ವ್ಯವಸ್ಥೆನೂ ಆಚೆ ಬರಬೇಕು. ದೇಶ ಉಳಿದ್ರೆ ತಾನೇ ನಮ್ಮ ಜಾತಿ ಉಳಿತದೆ, ಧರ್ಮ ಉಳಿತದೆ, ದೇವಸ್ಥಾನ ಉಳಿತದೆ, ಶ್ರೀರಾಮ್ ಸೇನೆ ಉಳಿತದೆ, ಅನಿಲ್ ಉಳಿತಾರೆ, ನಾವೆಲ್ಲರೂ ಉಳಿತೀವಿ. ದೇಶನೇ ಉಳಿಲಿಲ್ಲ ಅಂದ್ರೆ ನಾವು ಇನ್ನೇನ್ ಮಾಡೋಕ್ಕಾಗತ್ತೆ? ದೇಶನೇ ಮೊದಲು, ದೇಶಕ್ಕಾಗಿ ತಾನೇ ನಾವು ಹೋರಾಡಬೇಕಾಗಿದೆ. ಇಷ್ಟೊಂದು ಸಂಘಟನೆಗಳು ಉದ್ದೇಶ ಏನು? ಈ ದೇಶವನ್ನು ಸುರಕ್ಷಿತವಾಗಿಡಬೇಕನ್ನೋದೇ ನಮ್ಮ ಉದ್ದೇಶ. ದೇಶದ ಪರವಾಗಿ ನಾವು ಹೋಗಬೇಕಾಗಿದೆ. ಹಾಗಾಗಿ ಇಲ್ಲಿ ಬಂದಿರುವಂತ ಎಲ್ಲ ಕಾರ್ಯಕರ್ತರುಗಳು ಇನ್ನೂ ಹೆಚ್ಚಾಗಿ ನಾವು ದುಡಿಬೇಕಾಗಿದೆ. ನಿಮಗೆ ಹೇಳುವಷ್ಟು ದೊಡ್ಡ ವ್ಯಕ್ತಿಗಳಂತ ನಾವೇನಲ್ಲ, ನಾವು ನಿಮ್ಮ ಥರನೇ ಇದೇ ರೀತಿ ಕೂತ್ಕೊಂಡು ಅದೇ ರೀತಿ ನಾವು ಸ್ವಲ್ಪ ಒಂದು ಸಮಯವನ್ನು ಸಂಘಟನೆಗೆ ನಿಗದಿ ಮಾಡಿ ಆ ಸಮಯದೊಳಗೆ ಸಂಘಟನೆಗೆ ಸಹಕರಿಸಿದ್ದಕ್ಕೆ ಇವತ್ತು ನಮ್ಮನ್ನು ನೀವು ಇಲ್ಲಿ ಕೂರಿಸಿದ್ದೀರಿ ಹೊರತು, ಇಲ್ಲಾಂದ್ರೆ ನಾವು ಕೂಡ ಹಿಂಗೆ ಕೂರ್ಬೇಕು. ಅದಕ್ಕೆ ಯಾವತ್ತೂ ಕೂಡ ನಾವು ವೇದಿಕೆಯಲ್ಲಿರೋರು ಮುಂದೆ, ವೇದಿಕೆ ಮುಂದೆ
ಒಬ್ಬರ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅಂತ ಅಮರನಾಥ್ ಅವರೇ, ದಕ್ಷಿಣ ಕರ್ನಾಟಕದ ಲವ್ ಜಿಹಾದ್ ಪ್ರಮುಖರಾದಂಥ ಸುಂದರೇಶ್ ಅವರೇ, ಈಗಾಗಲೇ ಅಮರ್ ಅವರು ಹೇಳಿದಾಗೆ, ಸುಂದರೇಶ್ ಅವರು ಹೇಳಿದಾಗೆ ಗೋಮಾಂಸವನ್ನು ಹಿಡಿಯುವಂಥ ಕಾರ್ಯದಲ್ಲಿ ಎದೆ ಕೊಟ್ಟು ನಿಂತು ಆ ಕಾರ್ಯಾಚರಣೆಯನ್ನು ಮಾಡಿದಂಥ ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷರಾದಂಥ ರಮೇಶ್ ಗೌಡ್ರೆ, ಸಂಘಟನೆಗೆ ಬೆನ್ನೆಲುಬಾಗಿ ನಿಂತಿರುವಂಥ ಡಾಕ್ಟರ್ ಅವರೇ, ಈಗ ತಾನೇ ತುಮಕೂರು ಜಿಲ್ಲೆಗೆ ಹಿಂದುತ್ವದ ನೇತೃತ್ವವನ್ನು, ಹಿಂದೂ ಕಾರ್ಯವನ್ನು ವಿಸ್ತಾರ ಮಾಡಲಿಕ್ಕೆ ಅಧಿಕಾರವನ್ನು ವಹಿಸಿಕೊಂಡಂಥ ಅನಿಲ್ ಅವರೇ, ಇಲ್ಲಿರುವಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಪ್ರಾರಂಭದಲ್ಲಿ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಬಹಳಷ್ಟು ದಿವಸದ ಒಂದು ನಮ್ಮ ಯೋಚನೆ ಇತ್ತು, ತುಮಕೂರು ಜಿಲ್ಲೆಯಲ್ಲಿ ಶ್ರೀರಾಮ ಸೇನೆ ವಿಸ್ತಾರ ಆಗಬೇಕು ಅಂತ ಹೇಳಿ. ಆ ಒಂದು ನಮ್ಮ ಯೋಜನೆಯನ್ನು ಇವತ್ತು ಕಾರ್ಯರೂಪಕ್ಕೆ ತರಲಿಕ್ಕೆ ಅನಿಲ್ ಅವರ ನೇತೃತ್ವದಲ್ಲಿ ತಾವೆಲ್ಲ ಏನು ನಿರ್ಧಾರ ಮಾಡಿ ಇವತ್ತಿಲ್ಲಿ ಅಧಿಕೃತವಾಗಿ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀರಿ. ಅದಕ್ಕೆ ತಮಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಶ್ರೀರಾಮ ಸೇನೆ ವತಿಯಿಂದ ವಂದನೆಗಳನ್ನು, ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ಮೂರು ಜನ ಮಾತಾಡಿದ್ರು. ಆ ಮೂರು ಜನ ಮಾತಾಡಿದ್ಮೇಲೆ ನಾನೇನು ಮಾತಾಡಬೇಕು ಅಂತ ಕುತ್ಕೊಂಡು ವಿಚಾರ ಮಾಡ್ಲಿಕ್ಕೆ. ಅವರು ಓಪನಿಂಗ್ ಬ್ಯಾಟ್ಮನ್ಸ್, ಹೀಗಾಗಿ ಒಳ್ಳೆ ಬ್ಯಾಟಿಂಗ್ ಮಾಡಿ ಕೈ ಬಿಟ್ಬಿಟ್ಟಿದ್ದಾರೆ. ಆದರೂ ಸಹ ಸಾಕಷ್ಟು ಯೋಚನೆಗಳನ್ನು ನಾವು ಇವತ್ತು ತಿಳ್ಕೊಳ್ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಒಂದು ಸ್ವಲ್ಪ ವಿಷಯಗಳನ್ನು ತಮ್ಮ ಗಮನಕ್ಕೆ ತರೋದಕ್ಕೆ ನಾನು ಇಚ್ಛೆ. ಪ್ರತಿಯೊಂದು ಹಿಂದೂ ಸಂಘಟನೆಗಳನ್ನು ತಗೊಳ್ಳಿ, ಅದು ಶ್ರೀರಾಮ ಸೇನೆಯೋ, ಪರಿವಾರನೋ, ಮತ್ತೆ ಹಿಂದೂ ಜನಜಾಗೃತಿ ಸಮಿತಿಯೋ, ಸನಾತನ ಸಂಸ್ಥೆಯೋ, ಹೀಗೆ ಇಡೀ ದೇಶದಲ್ಲಿ ಯಾವ್ಯಾವ ಸಂಘಟನೆಗಳು ಹಿಂದುತ್ವಕ್ಕಾಗಿ, ದೇಶಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ಸಂಘಟಕರ ಬಾಯಿಂದ, ಎಲ್ಲ ಸಂಘಟನೆಗಳ ಬಾಯಿಂದ ಒಂದೇ ಶಬ್ದ ಬರ್ತಾ ಇದೆ. ಏನು? ದೇಶಕ್ಕೆ ಗಂಡಾಂತರ ಇದೆ, ಹಿಂದೂ ಧರ್ಮಕ್ಕೆ ಗಂಡಾಂತರ ಇದೆ, ಅದಕ್ಕೋಸ್ಕರವಾಗಿ ನಾವೆಲ್ಲ ಸಂಘಟಿತರಾಗಬೇಕು, ಸಂಘಟಿತರಾಗಬೇಕು, ಸಂಘಟಿತರಾಗಬೇಕು ಅಂತ ಹೇಳಿ ಎಲ್ಲ ಸಂಘಟನೆಗಳು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಸಂಘಟನೆಗಳಿಗೆ ಹುಚ್ಚ, ಈ ರೀತಿಯಾಗಿ ಹಿಂದೂ ಆತಂಕದಲ್ಲಿದ್ದಾರೆ, ದೇಶ ಆತಂಕದಲ್ಲಿದೆ, ಅದಕ್ಕೆ ಕೆಲಸ ಮಾಡೋಣ, ಒಟ್ಟಾಗೋಣ ಒಟ್ಟಾಗೋಣ ಅಂತ ಹೇಳ್ಬೇಕಾದ್ರೆ ಹುಚ್ಚ ಇವರಿಗೆ ಇಲ್ಲ. ವಾಸ್ತವಿಕತೆಯನ್ನ ಸಂಘಟನೆಗಳು ಅರ್ಥ ಮಾಡಿಕೊಂಡಿದ್ದಾವೆ. ಹೀಗಾಗಿ ಸಂಘಟನೆಗಳು ಸಂಘಟಿತರಾಗೋಣ ಅನ್ನುವಂಥದ್ದನ್ನ ಪ್ರತಿ ಸಂದರ್ಭದಲ್ಲೂ ಪ್ರತಿ ಕ್ಷಣದಲ್ಲೂ ಸಹ ಇವತ್ತು ಇಡೀ ಹಿಂದೂ ಸಮಾಜಕ್ಕೆ ಹೇಳ್ತಾರೆ.
ಹಾಕಿದ್ರಂತೆ 4 ಜನ ಸೇರ್ಕೊಂಡು ರೇಪ್ ಮಾಡೋದು. ಇದೆಷ್ಟು ನೋಡ್ತಾ ಇದೀವಿ, ಬ್ರಿಡ್ಜ್ ಅಲ್ಲಿ ಸತ್ತಿದ್ದು ನೋಡ್ತಾ ಇದೀವಿ, ಬೇರೆ ಬೇರೆ ನೇಣು ಹಾಕೊಂಡಿದ್ದು ಫೋಟೋಗ್ರಾಫ್ಗಳಿದ್ದಾವೆ. ಇಡೀ ದೇಶದೆಲ್ಲರೂ ಕೂಡ ನಾವು ಮಾಹಿತಿ ತಗೊಂಡಾಗ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಹೆಣ್ಮಕ್ಳು ವೇಶ್ಯಾವಾಟಿಗೆ ಹೋಗಿದ್ದಾರೆ. ವಿಧಿ ಇಲ್ಲ ಅವರಿಗೆ, ಕುಟುಂಬದವ್ರು ಬಂದ್ರೆ ಮನೆ ಸೇರ್ಸಲ್ಲ, ಒಂದ್ಸಲ ಹೋಗಿದೀಯ ಹೋಗಿ ನೀನು ಅಂತ ಕಳಿಸ್ತಾರೆ, ಇನ್ನೇನು ಹೋಗ್ಬೇಕು, ಅವನ ಜೊತೆ ಇರಕ್ಕಾಗಲ್ಲ. ಆಲ್ರೆಡಿ ಇವಳ ಜೊತೆ ಇದ್ದಾಗಲೇ ಇನ್ನೊಬ್ರು ನೋಡಿರ್ತಾನೆ. ಬೇಕಾದಷ್ಟು ಕಂಪ್ಲೇಂಟ್ಗಳು ನಮ್ಮ ಹತ್ರ ಇದ್ದಾವೆ, ಅದನ್ನ ಆಲ್ರೆಡಿ ನಾವು ಅದ್ರ ವಿರುದ್ಧವಾಗಿ ಹೋರಾಟಗಳನ್ನು ಮಾಡ್ತಾ ಇದ್ವಿ, ಕಂಪ್ಲೇಂಟ್ ಕೊಡ್ತಾ ಇದ್ವಿ, ಮನ ಪರಿವರ್ತನೆ ಮಾಡ್ತಾ ಇದೀವಿ. ಒಂದು ಹುಡುಗಿ ಜೊತೆ ಲವ್ ಮಾಡ್ದ ಅಂತಂದ್ರೆ ಆ ಹುಡುಗಿ ಫ್ರೆಂಡ್ ಅನ್ನ ಮತ್ತೆ ಲವ್ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ, ಇವಳ ಮುಖಾಂತರನೇ ಮಾಡಿಸ್ತಾನೆ, ಅವಳು ಇಟ್ಕೊಂಡು ಅವಳ ಮುಖಾಂತರ ಇನ್ನೊಂದು ಇನ್ನೊಂದು ಇನ್ನೊಂದು, ಒಬ್ಬೊಬ್ಬ ಹುಡುಗ 5-5 ಜನರ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ. ಕಾರಣ ಏನು? ಅವರೆಲ್ಲ 5 ಜನನು ಹೆಂಗಾರ ಮಾಡಿ ಇಸ್ಲಾಂ ತಗೊಂಡು ಹೋಗ್ಬೇಕು. ಇಸ್ಲಾಂ ತಗೊಂಡೋಗಿ ಸಂಸಾರ ಮಾಡಕ್ಕಲ್ಲ, ಮಕ್ಕಳು ಹೇಳೋದಕ್ಕೆ ಮಾತ್ರ. ಮಕ್ಕಳು ಹುಟ್ಟಿದ್ರು ಅಂತಂದ್ರೆ ಆ ಮಕ್ಕಳನ್ನ ಸಾಕಲ್ಲ, ಆ ನನ್ನ ಮಕ್ಕಳು ತಿನ್ನಕ್ಕೆ ಅವರಿಗೆ ಯೋಗ್ಯತೆ ಇಲ್ಲ, ಏನ್ ಸಾಕ್ತಾರೆ? ತಗೊಂಡೋಗಿ ಮದರಸಗಳಿಗೆ ಬಿಡ್ತಾರೆ. ಮದರಸಗಳಲ್ಲಿ ಇದೇ ರೀತಿಯ ದೊಡ್ಡ ಮಟ್ಟದ ಒಂದು ಜಾಲ ಆಗಿ ಮದರಸದಲ್ಲಿ ಇಸ್ಲಾಮಿಕ್ ಪದ್ಧತಿಯಲ್ಲಿ ಅವರನ್ನ ಬೆಳೆಸಿ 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 ಕಾಫಿರನ್ನು ಕೊಲ್ಲಬೇಕು, ಹಿಂದೂಗಳನ್ನ ಕೊಲ್ಲಬೇಕು, ಮೂರ್ತಿ ಪೂಜೆ ಮಾಡೋರನ್ನ ವಿರೋಧ ಮಾಡಬೇಕು ಅನ್ನುವಂಥ ಚಿಕ್ಕ ಮಕ್ಕಳಿಂದಾನೆ ಬೆಳೆಸಿ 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 ಅವರಿಗೆ ನಮ್ಮ ವಿರುದ್ಧವಾಗಿ ನಮ್ಮನ್ನು ನೋಡಿದ್ರೆ ಸಾಕು, ಅವರು ಹೇಗಾದ್ರೆ ಮಾಡಿ ಇವ್ರನ್ನ ಕೊಲೆ ಮಾಡ್ಬೇಕು ಅನ್ನೋ ಮಾನಸಿಕತೆ ಹುಟ್ಟಿಸ್ತಾರೆ. ಹೀಗಾಗಿ ಸುಮಾರು ಲಕ್ಷಾಂತರ ಜನ ಮಕ್ಕಳು ಇವತ್ತು ಮದರಸಗಳಲ್ಲಿದ್ದಾರೆ. ಅವರೆಲ್ಲರೂ ಯಾವಾಗ ಈಚೆ ಬರ್ತಾರೋ ಗೊತ್ತಿಲ್ಲ. ಇಸ್ರೇಲ್ ತರ ಆಗುತ್ತೆ ಭಾರತದಲ್ಲಿ ಕೂಡ ದಾಳಿ. ಇಸ್ರೇಲ್ ಏನಾಯ್ತು? ಟೆರರಿಸ್ಟ್ಗಳು ಇದ್ರು, ಅಲ್ಲಿರುವಂತಹ ಮುಸಲ್ಮಾನರು ಕೂಡ ಟೆರರಿಸ್ಟ್ ಜೊತೆ ಸೇರ್ಕೊಂಡು ಆಕ್ರಮಣ ಮಾಡಿದ್ರು. ಅವತ್ತು ಇಸ್ರೇಲ್ ಅಂತ ಸ್ಥಿತಿ ಏನಾಗಿರ್ಬೋದು? ಅದು ಚಿಕ್ಕ ರಾಷ್ಟ್ರ ರೀ, ಆದ್ರೂ ಮನೆಗೆ ಒಬ್ಬೊಬ್ಬ ದೇಶ ಪ್ರೇಮಿ ಇದ್ದ ಅಲ್ಲಿ ನಮ್ಮಲ್ಲಿ ಮನೆಗೆ 4 ಜನ ದೇಶದ್ರೋಹಿಗಳಿದ್ದಾರೆ. ಅವ್ರು ಬಚಾವಾದ್ರು. ಇವತ್ತು ಕೂಡ ಯುದ್ಧಗಳು ನಡೀತಾನೆ ಇದ್ದಾವೆ. ಆದ್ರೆ ನಮ್ಮ ದೇಶಕ್ಕೆ ಅಂತ ಗಂಡಾಂತರ ಬಂದ್ರೆ ನಾವೇನಾಗ್ಬೇಕು? ಎಲ್ಲಿಗೆ ಹೋಗಿ ಮುಟ್ಟುತ್ತೆ ನಮ್ಮ ಸ್ಥಿತಿ? ಗಂಭೀರ ಇದೆ ಪರಿಣಾಮಗಳು. ಹೀಗಾಗಿ ನಾವೆಲ್ಲರೂ ಕೂಡ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ದಿನಕ್ಕೆ 1 ಗಂಟೆ ನೀವು ಟೈಮ್ ಕೊಡ್ರಿ, ಒಂದೇ ಗಂಟೆ ಕೊಡ್ರಿ. ನೀವು 23 ಗಂಟೆ ನಿಮ್ ಕೆಲಸ ಮಾಡ್ರಿ, ನಿಮ್ಮ ಮನೆ ಕುಟುಂಬದ ಕೆಲಸ ಮಾಡ್ರಿ. ಯಾಕೆ ಕುಟುಂಬ ಇದ್ದಾಗ ನಾವು ಕುಟುಂಬಕ್ಕೂ ಕೂಡ ನಾವು ಸಮಯ ಕೊಡ್ಲೇಬೇಕು. 1 ಅವರ್ ಧರ್ಮಕ್ಕೋಸ್ಕರ, ದೇಶಕ್ಕೋಸ್ಕರ ಯೋಚನೆ ಮಾಡ್ರಿ. ಒಂದ್ 4 ಜನ ಸೇರಿಸ್ರಿ ಸ್ನೇಹಿತರನ್ನ, ಮಾತಾಡಿ, ಹಿಂಗಿದೆ ಬನ್ನಿ ನಾವೆಲ್ಲ ಒಟ್ಟಾಗೋಣ. ಒಟ್ಟಾದ್ರೆ ಮಾತ್ರ ಬದುಕಕ್ಕೆ ಸಾಧ್ಯ. ಒಟ್ಟಾಗ್ಲಿಲ್ಲ ಅಂತಂದ್ರೆ ದೇವರ ಅಡೆದು ನಮ್ಮ ಮನೆಗೆ ಬಾಗಿಲಿಗೆ ಬೆಂಕಿ ಬಂದಿದೆ, ನಮ್ಮ ಕುಟುಂಬದವ್ರು ನಾವ್ ಯಾರು ಉಳಿಯಲ್ಲ. ಉದಾಹರಣೆಗೆ ಕೇರಳ ಸ್ಥಿತಿ ಏನಾಗಿದೆ ಇವತ್ತು, ಪಶ್ಚಿಮ ಬಂಗಾಳ ಸ್ಥಿತಿ ಏನಾಗಿದೆ, ಕಾಶ್ಮೀರ ಅಂತೂ ಹೋಯ್ತು.
ಕಾಶ್ಮೀರದಲ್ಲಿ ಎಂತಿಂತ ಕುಟುಂಬಗಳಿತ್ತು ಪಂಡಿತರುಗಳು, 7 ಲಕ್ಷ ಜನ ಒಂದೇ ರಾತ್ರಿಯಲ್ಲಿ ಓಡ್ ಬಂದ್ರಲ್ರಿ. ಅವ್ರ ಘೋಷಣೆ ಏನಿತ್ತು? ನೀವು ಇಸ್ಲಾಂ ಸ್ವೀಕಾರ ಮಾಡಂಗಿದ್ರೆ ಇಲ್ಲಿ ಇರ್ರಿ, ಇಲ್ಲ ಅಂತಂದ್ರೆ ನಿಮ್ಮ ಸಂಪತ್ತು ಮತ್ತು ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನ ಬಿಟ್ಟು ಓಡೋಗ್ರಿ ಅಂತ ಇದು ಘೋಷಣೆ ಆಯ್ತು. ಕೇರಳ ಫೈಲ್ಸ್ ನೋಡಿದ್ವಿ, ಕಾಶ್ಮೀರ ಫೈಲ್ಸ್ ನೋಡಿದ್ವಿ. ಆದ್ರೆ ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು ನೋಡ್ಕೊಂಡು.
ವೇದಿಕೆಯ ಮೂಲಕ ಅವರನ್ನು ಕೇಳಿ.
ಜೈ ಶ್ರೀರಾಮ್. ಏನು ಇವತ್ತು ಶ್ರೀರಾಮ್ ಸೇನೆ ಜಿಲ್ಲಾ ಘಟಕ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಶ್ರೀರಾಮ್ ಸೇನೆ ರಾಜ್ಯಾಧ್ಯಕ್ಷರಂತ ಗಂಗಾಧರ್ ಕುಲಕರ್ಣಿಜಿಯವ್ರಿಗೂ, ಅದೇ ರೀತಿ ಅಮರ್ಜಿಯವ್ರಿಗೂ, ಸುಂದರ್ಜಿಯವ್ರಿಗೂ, ರಮೇಶ್ ಗೌಡ್ರಿಗೂ, ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತರಿಗೂ, ನಮ್ಮ ಹಿಂದೂ ಕಾರ್ಯಕರ್ತರಿಗೂ ನಾನು ನಮಸ್ಕರಿಸ್ತಾ, ಏನು ನಮ್ಮ ಶ್ರೀರಾಮ್ ಸೇನೆ ಸಂಘಟನೆ ಈಗ ನಮ್ಮ ಸುಂದರೇಶ್ಜಿಯವರು ಹೇಳಿದರು, ಸತತ 20 ವರ್ಷಗಳಿಂದ ಹಿಂದುತ್ವ ಪರವಾಗಿ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡ್ಬಂದಿದೆ. ಅದೇ ರೀತಿ ನಾನು ಶ್ರೀರಾಮ್ ಸೇನೆ ಸಂಘಟನೆಗೆ ಬರೋಕ್ಕೂ ಮುಂಚೆ ಬೇರೆ ಒಂದು ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡುತ್ತಿದ್ದೆ. ಆಗ ನಮ್ಮ ರಮೇಶ್ ಗೌಡರು, ಇಲ್ಲ ನೀವು ನಮ್ಮ ಶ್ರೀರಾಮ್ ಸೇನೆಯಲ್ಲಿ ಇರಬೇಕು, ಸಂಘಟನೆಗೆ ನೀವು ಬಲಪಡಿಸ್ಬೇಕು, ನಾವೆಲ್ಲ ನಿಮ್ಮ ಹಿಂದೆ ಇದ್ದೀವಿ ಅಂತ ಹೇಳಿ ನನಗೆ ಸಹಕಾರ ಕೊಟ್ಟು ಈಗ ನನಗೆ ಒಂದು ಒಳ್ಳೆಯ ಉತ್ತಮವಾದಂಥ ಸ್ಥಾನ ಕೊಡಿಸಿದ್ದಾರೆ. ಅವ್ರಿಗೂ ನಾನು ಧನ್ಯವಾದ ಹೇಳ್ತಿದ್ದೀನಿ. ಇನ್ನು ನಾವು ಇತ್ತೀಚೆಗೆ ನೋಡ್ತಾ ಇದ್ವಿ, ಬಾಂಗ್ಲಾದೇಶ ಆಗಿರ್ಬೋದು, ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಹಲವಾರು ಘಟನೆಗಳು ನಡೀತಾ ಇದೆ. ಇದೆಲ್ಲ ನಮಗೆ ಒಂದು ರೀತಿ ಸೂಚನೆ ಅಂತ ನಾವು ತಿಳ್ಕೊಬೇಕಾಗಿದೆ. ಮನೆ ಮನೆಗೂ ಒಬ್ಬ, ಯಾಕೆಂದರೆ ದೇಶದ ಗಡಿಯಲ್ಲಿ ನಿಂತು ನಾವು ಯುದ್ಧ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದೇಶದ ಒಳಗಡೆ ಇರ್ತಕ್ಕಂಥ ಭಯೋತ್ಪಾದನೆಗಳನ್ನ ನಾವು ಮನೆಗೊಬ್ಬರು ಹಿಂದೂಗಳು ಹೊರಗಡೆ ಬಂದು ಅವ್ರನ್ನೆಲ್ಲ ನಾವು ಅವ್ರ ಎದುರಿಗೆ ನಿಂತು ನಮ್ಮ ಹಿಂದುತ್ವವನ್ನು, ನಮ್ಮ ದೇಶವನ್ನು ಉಳಿಸುವಂಥ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ಎಲ್ಲರೂ ಸಂಘಟಕರಾಗಬೇಕಾಗಿದೆ ಈ ಸಂದರ್ಭದಲ್ಲಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಗೆ ಯಾರಿಗೂ ಉಳಿಗಾಲ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ಇಷ್ಟ ಅಲ್ಲ, ನೋವಾಗುತ್ತೆ ಆ ವಿಚಾರ ಹೇಳ್ಬೇಕು ಅಂದರೆ. ಅದು ಆದಷ್ಟು ಬೇಗನೆ ಆಗುತ್ತೆ. ಇಲ್ಲ ಅಂದರೆ ನಾವೆಲ್ಲ ಸಂಘಟಕರಾಗಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಹಿಂದೂಗಳು ಅಂತ ಹೇಳ್ಕೊಳೋಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಎಲ್ಲರೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನೀವೆಲ್ಲರೂ ಸಹಕರಿಸಿ ನಮ್ಮ ಶ್ರೀರಾಮ್ ಸೇನೆ ಸಂಘಟನೆಯನ್ನು ಪ್ರತಿ ತಾಲೂಕಿನಲ್ಲೂ ಹೋಬಳಿ ಮಟ್ಟದಲ್ಲೂ ನಾವು ಬಲಪಡಿಸುವಂಥ ಕೆಲಸ ಮಾಡಬೇಕಾಗಿದೆ. ಇಷ್ಟು ವಿಚಾರ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.